ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಗೆ ಸ್ವಾಗತ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿ ಈ ಒಂದು ಪರೀಕ್ಷೆಗೆ ಈಗ ಸರಿಸುಮಾರು ಒಂದು ತಿಂಗಳುಗಳ ಕಾಲ ಕಾಲಾವಕಾಶ ಮಿಕ್ಕಿರುತ್ತೆ. ಸೊ ಈ ಸಮಯದಲ್ಲಿ ನಾವು ಅಣುಕು ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕಾಗಿರುತ್ತೆ. Because ಈ ಒಂದು ಪರೀಕ್ಷೆಯನ್ನು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಂಡಕ್ಟ್ ಮಾಡ್ತಾ ಇರುವ ಕಾರಣದಿಂದ ಆ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಎಕ್ಸ್ಪೀರಿಯನ್ಸನ್ನು ನಾವು ಮಾಡಬೇಕಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಜ್ಞಾನಗಂಗೋತ್ರಿ ಸಂಸ್ಥೆಯ ವತಿಯಿಂದ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಆ ಒಂದು ಹೊಸ ಸಿಲೆಬಸ್ಗೆ ತಕ್ಕಂತೆ ಪ್ರಶ್ನೆ ಪತ್ರಿಕೆಗಳನ್ನು ರಚಿಸಲಾಗಿರುತ್ತೆ. ಇದರಲ್ಲಿ ಪತ್ರಿಕೆ 1, ಪತ್ರಿಕೆ 2 ಎರಡನ್ನೂ ಕೂಡ ಒಳಗೊಂಡಂತೆ inclusive of last 1 year current affairs ಅನ್ನ ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಗಳನ್ನು ರಚಿಸಲಾಗಿರುತ್ತೆ. ಒಟ್ಟು 36 ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಆ ಸಿಲೆಬಸ್ ಹೇಗಿರುತ್ತೆ ಅನ್ನೋದನ್ನ ನಾನು ಈ ಒಂದು ಸೆಷನ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ. ಸೊ ಈ ಪರೀಕ್ಷೆಗಳನ್ನು ನೀವು ಆನ್ಲೈನ್ ಮುಖೇನ ತೆಗೆದುಕೊಳ್ಬೋದಾಗಿರುತ್ತೆ, ಆಫ್ಲೈನ್ ಮುಖೇನ ತೆಗೆದುಕೊಳ್ಬೋದಾಗಿರುತ್ತೆ. ಅಂದ್ರೆ ಸೊ ಜ್ಞಾನಗಂಗೋತ್ರಿ ಸಂಸ್ಥೆಗೆ ಹತ್ತಿರ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲೇ ಬಂದು ಪರೀಕ್ಷೆಯನ್ನು ಬರೆಯಬಹುದಾಗಿರುತ್ತೆ, ಅಥವಾ ದೂರದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಆನ್ಲೈನ್ನಲ್ಲಾದರೂ ಪರೀಕ್ಷೆಗಳನ್ನು ತೆಗೆದುಕೊಳ್ಬೋದಾಗಿರುತ್ತೆ, ಅಥವಾ ಅಂಚೆ ಮುಖೇನ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ವಿಳಾಸಕ್ಕೆ ನೀವು ಪೋಸ್ಟ್ ಮಾಡಿಸ್ಕೊಳ್ಬೋದಾಗಿರುತ್ತೆ. ಸೊ ಈ ಮುಖೇನ ಕೂಡ ನೀವು ಪರೀಕ್ಷೆಗಳನ್ನು ಪ್ರಾಕ್ಟೀಸ್ ಮಾಡ್ಬೋದಾಗಿರುತ್ತೆ. ಸೊ ಆನ್ಲೈನ್ನಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಇಚ್ಛಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅದರ ಲಿಂಕನ್ನು ನಾವು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇವೆ. ಸೊ ಆ ಲಿಂಕ್ನ ಮುಖಾಂತರ ಈ ಒಂದು ಪರೀಕ್ಷೆಗಳನ್ನು ನೀವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಈ ಪರೀಕ್ಷೆಗಳನ್ನು ನಾವು ಹೇಗೆ ಡಿಸೈನ್ ಮಾಡಿದ್ದೀವಿ ಅನ್ನೋದನ್ನು ನಾವು ನೋಡೋದಾದ್ರೆ, as I told you before, paper 1 paper 2 ಎರಡನ್ನ ಸೇರಿಸಿ ನಾವು ಒಟ್ಟು 36 ಪರೀಕ್ಷೆಗಳನ್ನು ನೀಡ್ತಾ ಇದ್ದೇವೆ. ಸೊ ಇದರಲ್ಲಿ ಪೇಪರ್ 1ಗೆ ಸಂಬಂಧಪಟ್ಟಂತೆ ಹ್ಯುಮ್ಯಾನಿಟೀಸ್ ಅಂತ ನಾವೇನು ಹೇಳ್ತೇವೆ, ಸೊ ಈ ಒಂದು ಹ್ಯುಮ್ಯಾನಿಟೀಸ್ ಮತ್ತೆ ನ್ಯೂ ಸಿಲೆಬಸ್ ಈ ವರ್ಷ ಏನು ಆ್ಯಡ್ ಮಾಡಿದ್ದಾರೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಟ್ಟು 20 ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಲಾಗುತ್ತೆ. ಸೊ ಈ 20 ಪರೀಕ್ಷೆಗಳನ್ನು ಮತ್ತೆ ನಾವು ಬ್ರೇಕ್ ಮಾಡಿರ್ತೇವೆ. ಸಬ್ಜೆಕ್ಟ್ ವೈಸ್ ನಾವು 14 ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತೇವೆ. ಸೊ ಇದು ನಿಮಗೆ ಬಹಳ ನಿಮ್ಮ ಒಂದು ತಯಾರಿಯನ್ನು ನೀವು ಟೈಲರ್ ಮೇಡ್ ಮಾಡ್ಕೊಳ್ಳಿಕ್ಕೆ ಸೊ ಈ ಒಂದು ಕಾನ್ಸೆಪ್ಟ್ ನಿಮಗೆ ಬಹಳ ಸುಲಭವಾಗುತ್ತೆ ಅಥವಾ ಉಪಯುಕ್ತವಾಗಿರುತ್ತೆ. Because ನೀವು ಯಾವ ಸೆಕ್ಷನಲ್ಲಿ ವೀಕ್ ಇದ್ದೀರಾ, ಯಾವ ಸೆಕ್ಷನಲ್ಲಿ ಸ್ಟ್ರಾಂಗ್ ಇದ್ದೀರಾ ಅದನ್ನು ನೀವು ಜಡ್ಜ್ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಯಾವ ಸೆಕ್ಷನಲ್ಲಿ ನೀವು ವೀಕ್ ಇದ್ದೀರಾ ಅದ್ರ ಮೇಲೆ ಸ್ವಲ್ಪ ಹೆಚ್ಚಿನ ಟೈಮನ್ನು ಸ್ಪೆಂಡ್ ಮಾಡುವ ಮುಖಾಂತರ ಸೊ ಅದನ್ನು ನೀವು ಇಂಪ್ರೂವೈಸ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು 14 ಪರೀಕ್ಷೆಗಳನ್ನು ಸಬ್ಜೆಕ್ಟ್ ವೈಸ್ ಕಂಡಕ್ಟ್ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಆಮೇಲೆ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಕಂಡಕ್ಟ್ ಮಾಡಿದ ನಂತರ 6 ಪರೀಕ್ಷೆಗಳನ್ನು ನಾವು ಸಮಗ್ರವಾಗಿ ಕಂಡಕ್ಟ್ ಮಾಡ್ತೇವೆ. ಅಂದರೆ ಸೊ ಪೇಪರ್ 1ನಲ್ಲಿ ಎಲ್ಲ ಸಿಲೆಬಸ್ ಅನ್ನ ಒಳಗೊಂಡಿರ್ತಕ್ಕಂಥ 100 ಪ್ರಶ್ನೆಗಳ ಪರೀಕ್ಷೆಯನ್ನ ನಿಮಗೆ 6 ಪತ್ರಿಕೆಗಳಲ್ಲಿ ನೀಡಲಾಗುತ್ತೆ. ಸೊ ಇದು ಈ ಒಂದು ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಸೊ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯನ್ನ ನೀವು ಉತ್ತರಿಸಿದ ನಂತರ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಸಿನಾಪ್ಸಿಸ್ ಅನ್ನ ನಾವು ವಿವರಣಾತ್ಮಕವಾಗಿ ನೀಡಿರ್ತೇವೆ. ಸೊ ಯಾಕೆ ಏನೋ ಆ ಪ್ರಶ್ನೆಯಲ್ಲಿ ಸರಿ ಉತ್ತರ ಯಾವುದು, ತಪ್ಪು ಉತ್ತರ ಯಾವುದು, ಅದಕ್ಕೆ ಬೇಕಾಗಿರ್ತಕ್ಕಂಥ ವಿವರಣೆಯನ್ನ ಕೂಡ ನೀವು ಸಿನಾಪ್ಸಿಸ್ ಅಲ್ಲಿ ಪಡೆಯಬಹುದಾಗಿರುತ್ತೆ. ಸೊ ಅದಾದ್ಮೇಲೆ ಈ ಒಂದು ಸಂವಹನ ಪತ್ರಿಕೆ ಅಥವಾ ಕಮ್ಯುನಿಕೇಶನ್ ಪೇಪರ್ಗೆ ಸಂಬಂಧಪಟ್ಟಂತೆ 10 ಪರೀಕ್ಷೆಗಳನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ವಿಷಯವಾರು 6 ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತೇವೆ. ಅದರ ಅರ್ಥ ಏನು ಅಂದ್ರೆ, ಜನರಲ್ ಕನ್ನಡಗೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳ 2 ಕಂಪ್ಲೀಟ್ ಕ್ವೆಶನ್ ಪೇಪರ್ಸ್, ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳ 2 ಕಂಪ್ಲೀಟ್ ಕ್ವೆಶನ್ ಪೇಪರ್ಸ್, ಕಂಪ್ಯೂಟರ್ ನಾಲೆಜ್ಗೆ ಸಂಬಂಧಪಟ್ಟಂತೆ 2 ಪ್ರಶ್ನೆ ಪತ್ರಿಕೆಗಳು 100 ಪ್ರಶ್ನೆಗಳನ್ನು ಒಳಗೊಂಡಂತೆ ಸೊ ಎರಡೆರಡು ಪ್ರಶ್ನೆ ಪತ್ರಿಕೆಗಳನ್ನು ವಿಷಯವಾರುವಾಗಿ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಉಳಿದ 4 ಪ್ರಶ್ನೆ ಪತ್ರಿಕೆಗಳನ್ನು ಕಾಂಪ್ರಹೆನ್ಸಿವ್ಲಿ ಮಾಡ್ತೇವೆ. ಸೊ ಅದರಲ್ಲಿ 35 ಕನ್ನಡ, 35 ಇಂಗ್ಲೀಷ್ ಮತ್ತು 30 ಕಂಪ್ಯೂಟರ್ ನಾಲೆಜ್ಗೆ ಸಂಬಂಧಪಟ್ಟಂತೆ 4 ಪರೀಕ್ಷೆಗಳನ್ನು ಸಮಗ್ರ ಪರೀಕ್ಷೆಗಳಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ currentaffairs are very very important for any of your examinations. ಈ ನಿಟ್ಟಿನಲ್ಲಿ ಕಳೆದ ಒಂದು ವರ್ಷದ ಅಂದರೆ 2 ತಿಂಗಳಿಗೆ ಒಂದು ಪ್ರಶ್ನೆ ಪತ್ರಿಕೆಯಂತೆ, ಸೊ ಒಂದು ತಿಂಗಳಿಗೆ 50 ಪ್ರಶ್ನೆಗಳಂತೆ 2 ತಿಂಗಳಿಗೆ 100 ಪ್ರಶ್ನೆಗಳ ಪ್ರಚಲಿತ ಘಟನೆಗಳ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗುತ್ತೆ. ಸೊ ಈ ರೀತಿ ಕಳೆದ 12 ತಿಂಗಳ ಒಂದು ಪ್ರಚಲಿತ ಘಟನೆಗಳನ್ನು 6 ಪ್ರಶ್ನೆ ಪತ್ರಿಕೆಗಳಲ್ಲಿ ನೀಡಲಾಗುತ್ತೆ. ಸೊ ಒಟ್ಟು ನಿಮಗೆ 36 ಪರೀಕ್ಷೆಗಳನ್ನು ಸೊ ಈ ಒಂದು testseries ಪ್ಯಾಕೇಜ್ನಲ್ಲಿ ನೀಡಲಾಗುತ್ತೆ. ಹಾಗಿದ್ರೆ ಪತ್ರಿಕೆ ಒಂದು, I mean to say test 1 ಅಲ್ಲಿ ಏನೇನಿರುತ್ತೆ ಅಂದ್ರೆ, ಸೊ ಪ್ರಾಚೀನ ಇತಿಹಾಸ ಮತ್ತು ಮಧ್ಯಕಾಲೀನ ಇತಿಹಾಸ, ಏನ್ಷಿಯಂಟ್ ಹಿಸ್ಟ್ರಿ ಮತ್ತು ಮೆಡಿವಲ್ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಬಟ್ ಇಲ್ಲಿ VAO syllabus ಕಾಪಿಯಲ್ಲಿ ಮೆನ್ಷನ್ ಮಾಡಿರೋ ಹಾಗೆ ಹೆಚ್ಚಿನ ಒಂದು ಎಂಫಸಿಸ್ ಅನ್ನ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒತ್ತನ್ನು ಹೆಚ್ಚಾಗಿ ನೀಡಲಾಗುತ್ತೆ. ಸೊ ಅದ್ರ ಜೊತೆಗೆ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೂಡ ನೀಡಲಾಗುತ್ತೆ. ಕಾರಣ ಏನು ಅಂದರೆ, KE ಅವರು ಎಕ್ಸಾಮಿನೇಷನ್ ನಡೆಸ್ತಾ ಇರ್ತಕ್ಕಂಥ ಕಾರಣದಿಂದ ಅವ್ರು ಸ್ವಲ್ಪ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳುವ ಕಾರಣದಿಂದ ಸೊ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೆಲವೊಂದು ಪ್ರಶ್ನೆಗಳನ್ನು ನಾವು ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳ್ತೇವೆ. ಬಟ್ ಯಾವ ಟಾಪಿಕ್ ಇಂದ ಪ್ರಶ್ನೆಗಳನ್ನು ಕೊಡ್ತೇವೆ ಅನ್ನೋದನ್ನ ಸೊ ಈ ಸಿಲೆಬಸ್ ಕಾಪಿಯಲ್ಲಿ ನಾವು ಮೆನ್ಷನ್ ಮಾಡಿರ್ತೇವೆ. ಸೊ ಅದನ್ನು ನೋಡ್ಕೊಂಬಂದು ಅದನ್ನು ಓದ್ಕೊಂಬಂದು ನೀವು ಪರೀಕ್ಷೆಯನ್ನು ಬರೆಯಬಹುದಾಗಿರುತ್ತೆ. ಹಾಗಿದ್ರೆ ಪ್ರಾಚೀನ ಇತಿಹಾಸದಲ್ಲಿ ನಾವು ಏನನ್ನ ಓದಬೇಕು ಎಲ್ಲವನ್ನ ನಾವಿಲ್ಲಿ ಮೆನ್ಷನ್ ಮಾಡಿರ್ತೇವೆ. ಸೊ ಇಷ್ಟು ಮಾಹಿತಿಯನ್ನ ನೀವು ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ಬೋದಾಗಿರುತ್ತೆ. ಸ್ಟ್ಯಾಟಿಕ್ GKಯಲ್ಲಿ ಮಾತ್ರ ಏನು ಕೊಟ್ಟಿದ್ದೇವೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಯಾಕಂದ್ರೆ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ನಿಮಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ. ಆದರೂ ಕೂಡ ಒಂದ್ಸತಿ ಇದನ್ನು ನೋಡೋದ್ರಿಂದ ಸೊ ಯಾವ ಯಾವ ಟಾಪಿಕ್ಸ್ ಮೇಲೆ ನಾವು ಓದಬೇಕಾಗಿರುತ್ತೆ ಅಂತಕ್ಕಂಥದ್ದರ ಮಾಹಿತಿಯನ್ನ ನೀವು ಇಲ್ಲಿ ಪಡೆಯಬಹುದಾಗಿರುತ್ತೆ. ಸೊ ಪರೀಕ್ಷೆ ಒಂದರಲ್ಲಿ ಏನ್ಷಿಯಂಟ್ ಹಿಸ್ಟ್ರಿ ಮತ್ತು ಮೆಡಿವಲ್ ಹಿಸ್ಟ್ರಿ, ಸೊ ಎರಡರಲ್ಲೂ ಕೂಡ ಕರ್ನಾಟಕಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಕ್ಕಂಥ ಪ್ರಶ್ನೆಗಳನ್ನು ಈ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡ್ಬೋದಾಗಿರುತ್ತೆ. ಸೊ ಟೆಸ್ಟ್ 1ನಲ್ಲಿ ಸ್ಟ್ಯಾಟಿಕ್ GK ಬಂದಾಗ ನಾವು ರಾಷ್ಟ್ರೀಯ ಚಿಹ್ನೆಗಳು ಅಥವಾ ನ್ಯಾಷನಲ್ ಸಿಂಬಲ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೊಡ್ತೇವೆ. ಭಾರತದಲ್ಲಿ ಅತಿಶಯಗಳು ಅಂತ ಹೇಳ್ತೇವೆ, ಅಂದರೆ ಸೂಪರ್ಲೇಟಿವ್ಸ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. ಟಾಲೆಸ್ಟ್ ಇರ್ಬೋದು, ಹೈಯೆಸ್ಟ್ ಇರ್ಬೋದು, ಲೋಯೆಸ್ಟ್ ಇರ್ಬೋದು. ಸೊ ಈ ರೀತಿಯ ಪ್ರಶ್ನೆಗಳನ್ನು ನಾವು ಕೇಳಲಾಗುತ್ತೆ. ಅದಾದಮೇಲೆ ಭಾರತದಲ್ಲಿನ ಪ್ರಥಮಗಳು ಅಂದರೆ ಫಸ್ಟ್ ಇನ್ ಇಂಡಿಯಾ ಅಂತ ನಾವೇನು ಹೇಳ್ತೇವೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಯುನೈಟೆಡ್ ನೇಷನ್ಸ್ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು, ವಿಶ್ವಸಂಸ್ಥೆ ಮತ್ತು ಬೇರೆ ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಅದು ಯಾವಾಗ ರಚನೆ ಆಯಿತು, ಆ ಸಂಸ್ಥೆಗಳಲ್ಲಿರ್ತಕ್ಕಂಥ ಸದಸ್ಯ ರಾಷ್ಟ್ರಗಳು ಯಾವ್ಯಾವು, ಈ ರೀತಿಯ ಒಂದು ಕಾನ್ಸೆಪ್ಟ್ನ ಆಧಾರದ ಮೇಲೆ ಪತ್ರಿಕೆ ಒಂದು, I mean to say ಪರೀಕ್ಷೆ ಒಂದರಲ್ಲಿ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಇಷ್ಟು ಟಾಪಿಕ್ಸ್ನ ಮೇಲೆ ಪ್ರಶ್ನೆಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಸೊ ಇದು ನಿಮಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಒಂದು ಗೈಡ್ಲೈನ್ ಥರ ಈ ಒಂದು ಸಿಲೆಬಸ್ ಕಾಪಿಯನ್ನು ನೀವು ಯೂಸ್ ಮಾಡ್ಬೋದಾಗಿರುತ್ತೆ. ಸೊ ಈ ಪರೀಕ್ಷೆಯನ್ನು ಮುಗಿಸಿದ ನಂತರ ಪರೀಕ್ಷೆ ಎರಡನ್ನ ನೀಡ್ತೇವೆ. ಸೊ ಪರೀಕ್ಷೆ ಎರಡರಲ್ಲಿ ನಾವು ಆಧುನಿಕ ಭಾರತ ಇತಿಹಾಸ ಮತ್ತು ಸ್ಟ್ಯಾಟಿಕ್ GK ಎರಡನ್ನ ನಾವು ಮತ್ತೆ ಕೊಡ್ತೇವೆ. ಸೊ ಇಲ್ಲಿ ಮಾಡರ್ನ್ ಹಿಸ್ಟ್ರಿ, ಇಲ್ಲೂ ಕೂಡ ಕರ್ನಾಟಕಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡ್ತಕ್ಕಂಥ ಪ್ರಶ್ನೆಗಳನ್ನು ಈ ಒಂದು ಆಧುನಿಕ ಭಾರತದ ಇತಿಹಾಸದಲ್ಲೂ ಕೂಡ ನೀಡಲಾಗುತ್ತೆ. ಯಾವ ಯಾವ ಟಾಪಿಕ್ಸ್ಗಳನ್ನು ನಾವು ಓದಬೇಕಾಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ನೀವಿಲ್ಲಿ ವೀಕ್ಷಿಸಬಹುದಾಗಿರುತ್ತೆ. ಸೊ ಅದಾದಮೇಲೆ ಸ್ಟ್ಯಾಟಿಕ್ GK ಬಂದಾಗ ಪರೀಕ್ಷೆ ಎರಡರಲ್ಲಿ ನಾವು ಕವರ್ ಮಾಡ್ತಾ ಇರ್ತಕ್ಕಂಥ ಟಾಪಿಕ್ಸ್ ಯಾವುದು ಅಂದರೆ ಭಾರತದಲ್ಲಿರ್ತಕ್ಕಂಥ ಬಂದರುಗಳು, ಪೋರ್ಟ್ಸ್ ಆಫ್ ಇಂಡಿಯಾ ಅಂತ ನಾವು ಹೇಳ್ತೇವೆ. ಸೊ ಈ ಬಂದರುಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಪ್ರಸಿದ್ಧ ಭಾರತೀಯ ವ್ಯಕ್ತಿಗಳ ಘೋಷಣೆಗಳು ಅಂದರೆ famous slogans of famous personalities of India. So ಅವ್ರು ಕೊಟ್ಟಿರ್ತಕ್ಕಂಥ ಸ್ಲೋಗನ್ಗಳ ಮೇಲೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಭಾರತದಲ್ಲಿ ಪರಮಾಣು ಮತ್ತು ಪರಮಾಣು ವಿದ್ಯುತ್ ಸ್ಥಾವರಗಳು, nuclear power stations in India, so ಎಲ್ಲಿ ಲೊಕೇಟ್ ಆಗಿವೆ, ನಮ್ಮ ಕರ್ನಾಟಕದಲ್ಲಿ ಎಲ್ಲಿವೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಸ್ಟ್ಯಾಟಿಕ್ GKಯಲ್ಲಿ ನಾವು ಇನ್ಕ್ಲೂಡ್ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಮೂರನೇ ಪರೀಕ್ಷೆ ಬಂದಾಗ ಇದು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಇದರಲ್ಲೂ ಕೂಡ ನಾವು ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾಂಪೊನೆಂಟ್ಸ್ ಅನ್ನ ಇಟ್ಟಿರ್ತೇವೆ. ಸೊ ಇಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪಠ್ಯವನ್ನ ನಾವಿಲ್ಲಿ ಮೆನ್ಷನ್ ಮಾಡಿರ್ತೇವೆ. ಸೊ ಈ ಒಂದು ಪಠ್ಯವನ್ನ ನೀವು ನೋಡ್ಕೊಳ್ಬೋದಾಗಿರುತ್ತೆ. ಹಾಗಿದ್ರೆ ಸ್ಟ್ಯಾಟಿಕ್ GK ಬಂದಾಗ ಸೊ ಪರೀಕ್ಷೆ ಮೂರರಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಟಾಪಿಕ್ಸ್ ಯಾವುದು ಅಂದ್ರೆ ಪ್ರಸಿದ್ಧ ಭಾರತೀಯ ವ್ಯಕ್ತಿಗಳ ಸ್ಮಾರಕಗಳು. ಸೊ ಈ ಒಂದು ಸ್ಮಾರಕಗಳು ಅಂತ ನಾವೇನು ಹೇಳ್ತೇವೆ, ಸೊ ಫೇಮಸ್ ಪರ್ಸನಾಲಿಟೀಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಸ್ಮಾರಕಗಳಿಗೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಭಾರತ ದೇಶದಲ್ಲಿನ ವಿಮಾನ ನಿಲ್ದಾಣಗಳು, ಏರ್ಪೋರ್ಟ್ಸ್ ಆಫ್ ಇಂಡಿಯಾ, ಯಾವ ರಾಜ್ಯದಲ್ಲಿ ಯಾವ ಏರ್ಪೋರ್ಟ್ ಇದೆ ಅಥವಾ ಏರ್ಪೋರ್ಟ್ ಹೆಸರನ್ನ ಕೊಟ್ಬಿಟ್ಟು ಇದು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಸೊ ಅದಾದ್ಮೇಲೆ ಭಾರತ ದೇಶದಲ್ಲಿರ್ತಕ್ಕಂಥ ಸ್ಟೇಡಿಯಂಗಳು ಅಥವಾ ಕ್ರೀಡಾಂಗಣಗಳಿಗೆ ಸಂಬಂಧಪಟ್ಟಂತೆ ಸೊ ಈ ಒಂದು ಪರೀಕ್ಷೆ ಮೂರರಲ್ಲಿ ನಾವು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಅದಾದ್ಮೇಲೆ ಪರೀಕ್ಷೆ ನಾಲ್ಕಕ್ಕೆ ಬರ್ತೇವೆ. ಪರೀಕ್ಷೆ ನಾಲ್ಕರಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಭಾರತ ದೇಶದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆ ಪತ್ರಿಕೆಗಳನ್ನು ನೀಡಲಾಗುತ್ತೆ. ಸೊ ಸಂವಿಧಾನದ ಎಂಟೈರ್ ಸಿಲೆಬಸ್ ಅನ್ನು ನಾವು ಎರಡು ಪಾರ್ಟ್ಸ್ ಆಗಿ ಬ್ರೇಕ್ ಮಾಡಿರ್ತೇವೆ. ಐತಿಹಾಸಿಕ ಹಿನ್ನೆಲೆಯಿಂದ ಕಂಟ್ರೋಲರ್ ಮತ್ತೆ ಆಡಿಟರ್ ಜನರಲ್ ವರೆಗೆ. ಸೊ ಪತ್ರಿಕೆ 1 ಅಂದ್ರೆ ಟೆಸ್ಟ್ ನಂಬರ್ 1 ಆಫ್ ಇಂಡಿಯನ್ ಪಾಲಿಟಿಯಲ್ಲಿ ನಾವು ಕೊಟ್ಟಿರ್ತೇವೆ. ಸೊ ಅದ್ರ ಜೊತೆಗೆ ಇದರಲ್ಲೂ ಕೂಡ ನಾವು ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಕೆಲವೊಂದು ಟಾಪಿಕ್ಸ್ ಅನ್ನ ಇನ್ಕ್ಲೂಡ್ ಮಾಡಿರ್ತೇವೆ. ಹಾಗಿದ್ರೆ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಈ ಪರೀಕ್ಷೆಯಲ್ಲಿರ್ತಕ್ಕಂಥ ಟಾಪಿಕ್ಸ್ ಯಾವುದು ಅಂದ್ರೆ ಭಾರತೀಯ ನಗರಗಳ ಅಡ್ಡ ಹೆಸರುಗಳು, ಅಂದ್ರೆ nick names of Indian cities, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತೇವೆ. ಭಾರತ ದೇಶದಲ್ಲಿರ್ತಕ್ಕಂಥ ಸಂಶೋಧನಾ ಕೇಂದ್ರಗಳು, research centres in India, so ಇದಕ್ಕೆ ಸಂಬಂಧಪಟ್ಟಂತೆ ಅದರ ಲೊಕೇಶನ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಮಹಾರತ್ನ ಮತ್ತೆ ನವರತ್ನ ಕಂಪನಿಗಳು, ಅಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಮಹಾರತ್ನ ಮತ್ತೆ ನವರತ್ನ ಕಂಪನಿಗಳು ಅದು ಎಷ್ಟಿದ್ದಾವೆ, ಯಾವ್ಯಾವ ಕಂಪನೀಸ್ ಇದ್ದಾವೆ, ಇವುಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. Because ಇವೆಲ್ಲ ತುಂಬಾ ಪ್ರಚಲಿತ ಘಟನೆಗಳಲ್ಲಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ಸ್ ಆಗಿರ್ತವೆ. ಸೊ ಅದಾದ್ಮೇಲೆ ಪ್ರಸಿದ್ಧ ಪುಸ್ತಕಗಳು ಮತ್ತು ಲೇಖಕರು, ಅಂದ್ರೆ famous books and the authors ಅಂತ ನಾವೇನು ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೂಡ ಈ ಒಂದು ಪತ್ರಿಕೆಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಪರೀಕ್ಷೆ ಸಂಖ್ಯೆ 5ಕ್ಕೆ ಬರ್ತೇವೆ. ಸೊ ಇಲ್ಲಿ ಸಂವಿಧಾನದ ಭಾಗ 2ಕ್ಕೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇಲ್ಲಿ ರಾಜ್ಯ ಕಾರ್ಯಕಾರಿಯಿಂದ ಸ್ಟಾರ್ಟ್ ಆಗಿ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಂಪೂರ್ಣ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಇದರ ಜೊತೆಗೆ ಈ ಪತ್ರಿಕೆಯಲ್ಲೂ ಕೂಡ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಷಯಗಳನ್ನು ಸೇರಿಸಿರ್ತವೆ. ಸೊ ಇಲ್ಲಿ ಬರ್ತಕ್ಕಂಥ ಸ್ಟ್ಯಾಟಿಕ್ GK ಯಾವುದು ಅಂದ್ರೆ ಪ್ರಸಿದ್ಧ ಭಾರತೀಯ ವ್ಯಕ್ತಿಗಳ ಅಡ್ಡ ಹೆಸರುಗಳು, ಅಂದ್ರೆ ಫೇಮಸ್ ಪರ್ಸನಾಲಿಟೀಸ್ ಆಫ್ ಇಂಡಿಯಾ ಏನಿರ್ತಾರೆ, ಸೊ ಇವ್ರಿಗೆ ನೀಡಿರ್ತಕ್ಕಂಥ ನಿಕ್ ನೇಮ್ಸ್ ಏನಿದಾವೆ ಅದರ ಬಗ್ಗೆ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ನದಿ ದಂಡೆಯಲ್ಲಿರ್ತಕ್ಕಂಥ ಭಾರತೀಯ ನಗರಗಳು, ಸೊ ಈ ಒಂದು ರಿವರ್ ಎಡ್ಜಸ್ ಅಲ್ಲಿರ್ತಕ್ಕಂಥ ಸಿಟೀಸ್ ಏನಿರ್ತವೆ, ಸೊ ಆ ಒಂದು ದಂಡೆಯಲ್ಲಿರ್ತಕ್ಕಂಥ ಒಂದು ನಗರಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು, ಭಾರತ ದೇಶದಲ್ಲಿರ್ತಕ್ಕಂಥ ರಾಮ್ಸಾರ್ ತಾಣಗಳಿಗೆ ಸಂಬಂಧಪಟ್ಟಂತೆ, ಸೊ ಇದು ಕೂಡ ಪ್ರಚಲಿತ ಘಟನೆಗಳಲ್ಲಿ ಬಹಳ ಇರುವುದರಿಂದ ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಆಮೇಲೆ ಹುಲಿ ಸಂರಕ್ಷಿತ ಪ್ರದೇಶಗಳು, it will never go out of the news, always ನ್ಯೂಸಲ್ಲಿರ್ತಕ್ಕಂಥ ಈ ಒಂದು ಹುಲಿ ಸಂರಕ್ಷಿತ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಸೊ ಸ್ಟ್ಯಾಟಿಕ್ GKಯಲ್ಲಿ ನಾವು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಇಲ್ಲಿಗೆ ಸಂವಿಧಾನ ಎರಡು ಭಾಗಗಳಲ್ಲಿ ನೀವು ಕಂಪ್ಲೀಟ್ ಮಾಡ್ತೀರಾ. ಸೊ ಅದಾದ್ಮೇಲೆ ಪರೀಕ್ಷೆಯ ಸಂಖ್ಯೆ 6ಕ್ಕೆ ಬಂದಾಗ ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಥವಾ ಫಿಸಿಕಲ್ ಜಿಯೋಗ್ರಫಿ ಅಂತ ಹೇಳ್ತೇವೆ. ಸೊ ಇನ್ಫ್ಯಾಕ್ಟ್ ನಮ್ಮ ಸಿಲೆಬಸ್ ಕಾಪಿನಲ್ಲಿ ಫಿಸಿಕಲ್ ಜಿಯೋಗ್ರಫಿ ಅಂತ ಪ್ರತ್ಯೇಕವಾಗಿ ಮೆನ್ಷನ್ ಮಾಡಿಲ್ಲ, ಬಟ್ ಈ ಒಂದು ಕಾನ್ಸೆಪ್ಟ್ ಬಂದಾಗ ಸ್ಟ್ಯಾಟಿಕ್ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅಂದರೆ ಫಿಸಿಕಲ್ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಸ್ಟ್ಯಾಟಿಕ್ GK ಮಾದರಿಯಲ್ಲಿ ನಾವು ಪ್ರಶ್ನೆಗಳನ್ನು ಕೊಡ್ತೇವೆ. ಯಾಕಂದರೆ ಜಿಯೋಗ್ರಫಿ ಅಂತ ಬಂದಾಗ ಯಾವುದನ್ನೂ ಕೂಡ ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಸೊ ಅದರಿಂದ ನಿಮ್ಮ ಎಕ್ಸಾಮಿನೇಷನ್ ಡಿಮ್ಯಾಂಡ್ ಹೇಗಿದೆ, ಆ ಡಿಮ್ಯಾಂಡ್ನ ಆಧಾರದ ಮೇಲೆ ಸ್ಟ್ಯಾಟಿಕ್ GK ರೀತಿಯಲ್ಲಿ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಸೊ ಅದರ ಜೊತೆಗೆ ಪ್ರತ್ಯೇಕವಾಗಿ ಈ ಪತ್ರಿಕೆಯಲ್ಲೂ ಕೂಡ ನಾವು ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಟಾಪಿಕ್ಸ್ ಅನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟ್ಯಾಟಿಕ್ GK components ಯಾವುದು ಅಂದ್ರೆ ಜೀವಗೋಳ ಮೀಸಲುಗಳು, ಬಯೋಸ್ಪಿಯರ್ ರಿಸರ್ವ್ಸ್ ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು, ರಾಷ್ಟ್ರೀಯ ಉದ್ಯಾನವನಗಳು, ನ್ಯಾಷನಲ್ ಪಾರ್ಕ್ಸ್ಗೆ ಸಂಬಂಧಪಟ್ಟಂತೆ ಸೊ ಸಾಮಾನ್ಯವಾಗಿ ಪ್ರಶ್ನೆಗಳನ್ನು ನೀಡ್ತಾನೆ ಇರ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ವಿಶ್ವ ಪರಂಪರೆಯ ತಾಣಗಳು ಅಂದರೆ ಏನೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಂತ ನಾವೇನು ಹೇಳ್ತೇವೆ, ಯುನೆಸ್ಕೋ ವತಿಯಿಂದ ರೆಕಗ್ನೈಸ್ ಆಗ್ತಕ್ಕಂಥ ತಾಣಗಳಿಗೆ ಸಂಬಂಧಪಟ್ಟಂತೆ. ಸೊ ಇತ್ತೀಚೆಗೆ ಕೂಡ ಭಾರತ ದೇಶದಿಂದ ಸೊ ಯುನೆಸ್ಕೋ ರೆಕಗ್ನೈಸ್ ಮಾಡಿರ್ತಕ್ಕಂಥ ಪ್ಲೇಸಸನ್ನು ನಾವು ನೋಡ್ಬೋದಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರ್ಬೋದಾಗಿರುತ್ತೆ. ಅದಾದಮೇಲೆ ವನ್ಯಜೀವಿ ಅಭಯಾರಣ್ಯಗಳಿಗೆ ಸಂಬಂಧಪಟ್ಟಂತೆ ಸೊ ಇಷ್ಟು ಟಾಪಿಕ್ಸ್ ಮೇಲೆ ಪರೀಕ್ಷೆ ಸಂಖ್ಯೆ 6ರಲ್ಲಿ ನೀವು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಪರೀಕ್ಷೆ ಸಂಖ್ಯೆ 7ಕ್ಕೆ ಬಂದಾಗ ಭಾರತೀಯ ಭೂಗೋಳಶಾಸ್ತ್ರ ಅಥವಾ ಇಂಡಿಯನ್ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ಪ್ರತ್ಯೇಕವಾಗಿ ಮತ್ತೆ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಭಾರತೀಯ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಏನನ್ನ ಓದ್ಕೊಳ್ಬೇಕು ಎಲ್ಲವನ್ನ ನಾವಿಲ್ಲಿ ಮೆನ್ಷನ್ ಮಾಡಿರ್ತೇವೆ. You can just go through the information. So ಅದಾದಮೇಲೆ ಏನೋ ಮುಂದಿನ ಪತ್ರಿಕೆಯಲ್ಲಿ, ಸೊ ಇಲ್ಲಿ ಸ್ಟ್ಯಾಟಿಕ್ GKಯಲ್ಲಿ ಈ ಪತ್ರಿಕೆಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು ಯಾವುದು ಅಂದರೆ ಪಕ್ಷಿಧಾಮಗಳು ಅಥವಾ ಬರ್ಡ್ ಸ್ಯಾಂಕ್ಚುರೀಸ್ಗೆ ಸಂಬಂಧಪಟ್ಟಂತೆ, ರಾಜ್ಯತ್ವದ ದಿನಗಳು ಅಥವಾ ಸ್ಟೇಟ್ ಹುಡ್ ಡೇಸ್ ಅಂತ ಹೇಳ್ತೇವೆ, ಇದಕ್ಕೆ ಸಂಬಂಧಪಟ್ಟಂತೆ, ಭಾರತ ದೇಶದಲ್ಲಿರ್ತಕ್ಕಂಥ ಸರೋವರಗಳು ಅಥವಾ ಲೇಕ್ಸ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತೆ, ಭಾರತ ದೇಶದಲ್ಲಿನ ಅಣೆಕಟ್ಟುಗಳು ಅಥವಾ ಡ್ಯಾಮ್ಸ್ ಆಫ್ ಇಂಡಿಯಾಸ್ಗಳಿಗೆ ಸಂಬಂಧಪಟ್ಟಂತೆ, ವಿಶ್ವದಲ್ಲಿರ್ತಕ್ಕಂಥ ಪ್ರಮುಖ ಜ್ವಾಲಾಮುಖಿಗಳು ಅಥವಾ ವಾಲ್ಕೆನೋಸ್ ಆಫ್ the world ಎಲ್ಲಿದೆ, ಯಾವ ವಾಲ್ಕೆನೋ ಇದೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೂಡ ಸರ್ವೇ ಸಾಮಾನ್ಯವಾಗಿರ್ತವೆ. ಸೊ ಈ ಟಾಪಿಕ್ಸ್ಗಳ ಮೇಲೆ ಈ ಪರೀಕ್ಷೆಯಲ್ಲಿ ನೀವು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಪರೀಕ್ಷೆ ಸಂಖ್ಯೆ 8ಕ್ಕೆ ಬಂದಾಗ ಕರ್ನಾಟಕ ಭೂಗೋಳಶಾಸ್ತ್ರ. ಈ ಪರೀಕ್ಷೆಗೆ ಕರ್ನಾಟಕ ಜಿಯೋಗ್ರಫಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಕಂಪೇರ್ ಟು ಫಿಸಿಕಲ್ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಈವನ್ ವರ್ಲ್ಡ್ ಆಗಿರ್ಬೋದು, ಎಲ್ಲವನ್ನ ಮೀರಿ ನಾವು ಹೆಚ್ಚಿನ ಸಂಖ್ಯೆಯ ಪ್ರಶ್ನೆಗಳನ್ನು ಕರ್ನಾಟಕ ಭೂಗೋಳಶಾಸ್ತ್ರದಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ಏನನ್ನ ಓದಬೇಕು ಎಲ್ಲವನ್ನ ನಾವಿಲ್ಲಿ ಪಟ್ಟಿ ಮಾಡಿರ್ತೇವೆ. ಸೊ ಅದ್ರ ಜೊತೆ ಇದರಲ್ಲೂ ಕೂಡ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಇಲ್ಲಿರ್ತಕ್ಕಂಥ ಸ್ಟ್ಯಾಟಿಕ್ GK ಯಾವುದು ಅಂದರೆ ಭಾರತ ದೇಶದಲ್ಲಿನ ಜಲಪಾತಗಳು, ಫಾಲ್ಸ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು, ಭಾರತ ದೇಶದಲ್ಲಿರ್ತಕ್ಕಂಥ ಐತಿಹಾಸಿಕ ಸ್ಮಾರಕಗಳು, ಸೊ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುತ್ತೆ. ಭಾರತ ದೇಶದಲ್ಲಿನ ದೇವಾಲಯಗಳು ಅಥವಾ ಟೆಂಪಲ್ಸ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತೆ, ಪ್ರಸಿದ್ಧ ಸಂಗೀತಗಾರರು ಮತ್ತೆ ವಾದ್ಯಗಳು, ಮ್ಯೂಸಿಷಿಯನ್ಸ್ ಆಫ್ ಇಂಡಿಯಾ ಮತ್ತೆ ಇನ್ಸ್ಟ್ರೂಮೆಂಟ್ಸ್ ಏನಿರುತ್ತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಸ್ಟ್ಯಾಟಿಕ್ GK portion ಅಲ್ಲಿ ನೀವು ಈ ಪರೀಕ್ಷೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ ಪರೀಕ್ಷೆ ಸಂಖ್ಯೆ 9. ಸೊ ಇದರಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಓದಬೇಕಾಗಿರುತ್ತೆ. ಆಕ್ಚುಲಿ ಈ ಒಂದು ಎಕ್ಸಾಮಿನೇಷನ್ಗೆ ನಾವು ಬಂದಾಗ ಅರ್ಥಶಾಸ್ತ್ರದಲ್ಲಿ ಬೇಸಿಕ್ ಕಾನ್ಸೆಪ್ಟ್ಸ್ ಅನ್ನ ನಾವು ಕಲಿತಕ್ಕಂಥದ್ದು ಡೆಫಿನೆಟ್ಲಿ ಅವಶ್ಯಕತೆ ಇರುತ್ತೆ. ಬಟ್ ಬೇಸಿಕ್ ಕಾನ್ಸೆಪ್ಟ್ಸ್ಗಿಂತ ಹೆಚ್ಚಾಗಿ ನಾವು ಬಜೆಟ್ ಮತ್ತೆ ಜನಗಣತಿ ಅಂದರೆ 2011 ಸೆನ್ಸಸ್ ಆಗಿರ್ಬೋದು, ಮತ್ತೆ ಇತ್ತೀಚಿನ ಕರ್ನಾಟಕ ಬಜೆಟ್ ಆಗಿರ್ಬೋದು, ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ಆಗಿರ್ಬೋದು, ಸೊ ಎರಡಕ್ಕೂ ಕೂಡ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಾಗಿರುತ್ತೆ. ಸೊ ಈ ಪತ್ರಿಕೆಯಲ್ಲಿ ನಾವು ಸ್ಟ್ಯಾಟಿಕ್ GKಯನ್ನು ಕೊಡ್ತಾ ಇಲ್ಲ. ಕಾರಣ ಏನು ಅಂದರೆ, ಸೊ ಇಲ್ಲಿ ಅರ್ಥಶಾಸ್ತ್ರವನ್ನು ನೀವು ಬೇಸಿಕ್ಸ್ ಅನ್ನ ಓದಬೇಕಾಗಿರುತ್ತೆ, ಅದಾದ್ಮೇಲೆ ಬಜೆಟ್ ಅನ್ನ ಓದಬೇಕಾಗಿರುತ್ತೆ, ಸೊ ಅದಾದ್ಮೇಲೆ ಜನಗಣತಿ 2011 ಓದಬೇಕಾಗಿರುತ್ತೆ. ಸೊ ಇಷ್ಟು ಕಾಂಪೊನೆಂಟ್ಸ್ ಇರುವ ಕಾರಣದಿಂದ ಈ ಪತ್ರಿಕೆಯಲ್ಲಿ ನಾವು ಸ್ಟ್ಯಾಟಿಕ್ GKಯನ್ನು ಕೊಟ್ಟಿರೋದಿಲ್ಲ. ಸೊ ಇದು ಪರೀಕ್ಷೆ ಸಂಖ್ಯೆ 9 ಆಗಿರುತ್ತೆ. ಸೊ ಪರೀಕ್ಷೆ ಸಂಖ್ಯೆ 10ಕ್ಕೆ ಬಂದಾಗ ಕರ್ನಾಟಕ ರಾಜ್ಯ ಪರಿಸರ ಸಂಬಂಧಿತ ಸಮಸ್ಯೆಗಳು ಅಂತ ಹೇಳ್ತೇವೆ. ಅಂದರೆ ಇಶ್ಯೂಸ್ ಆಫ್ ಕರ್ನಾಟಕ ಎನ್ವೈರ್ನ್ಮೆಂಟ್ ಅಥವಾ ಎನ್ವೈರ್ನ್ಮೆಂಟಲ್ ಇಶ್ಯೂಸ್ ಆಫ್ ಕರ್ನಾಟಕ ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಏನೇನು ಎನ್ವೈರ್ನ್ಮೆಂಟ್ಗೆ ರಿಲೇಟೆಡ್ ಟಾಪಿಕ್ಸ್ ಇರುತ್ತೆ ಎಲ್ಲವನ್ನ ನೀವು ಓದ್ಕೊಳ್ಬೇಕಾಗಿರುತ್ತೆ. ಇನ್ಫ್ಯಾಕ್ಟ್ ಈ ಒಂದು ನ್ಯೂ ಸಿಲೆಬಸ್ ಏನಿರುತ್ತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿರ್ತೇವೆ. ಆ ವಿಡಿಯೋದ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನಾವು ಶೇರ್ ಮಾಡಿರ್ತೇವೆ. ಹೊಸ ಸಿಲೆಬಸ್ ಅಲ್ಲಿ ಮಾತ್ರ ನಾವು ಏನನ್ನ ಓದಬೇಕು ಅಂತಕ್ಕಂಥ ಮಾಹಿತಿಯನ್ನ ನೀವು ಅಲ್ಲಿ ಪಡೆಯಬಹುದಾಗಿರುತ್ತೆ. ಸೊ ಇದರಲ್ಲಿ ಸ್ಟ್ಯಾಟಿಕ್ GKಯನ್ನು ಮತ್ತೊಮ್ಮೆ ಈ ಪೇಪರಲ್ಲಿ ನಾವು ಮುಂದುವರಿಸ್ತೇವೆ. ಸ್ಟ್ಯಾಟಿಕ್ GKಯಲ್ಲಿ ನೀವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಈ ಒಂದು ಅವಾರ್ಡ್ಸ್ ಏನಿರುತ್ತೆ, ಸೊ ರೀಸೆಂಟ್ ಆಗಿ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಭಾರತೀಯ ಶಾಸ್ತ್ರೀಯ ನೃತ್ಯಗಳು ಅಥವಾ ಕ್ಲಾಸಿಕಲ್ ಡ್ಯಾನ್ಸಸ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತೆ, ಭಾರತೀಯ ಜನಪದ ನೃತ್ಯಗಳು, ಫೋಕ್ ಡ್ಯಾನ್ಸಸ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತೆ, ಅನ್ವೇಷಣೆಗಳು, ಡಿಸ್ಕವರೀಸ್ ಮತ್ತೆ ಆವಿಷ್ಕಾರಗಳೇನಿರ್ತವೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸ್ಟ್ಯಾಟಿಕ್ GK portion ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಪರೀಕ್ಷೆ ಸಂಖ್ಯೆ 11ಕ್ಕೆ ಬಂದಾಗ ದಿನನಿತ್ಯದ ಅರ್ಥೈಸುವ ವಿಷಯಗಳು ಅಂತ ಹೇಳ್ತೇವೆ. ಅಂದ್ರೆ daily subjects of daily comprehension ಅಂತ ಹೇಳ್ತೇವೆ. ಅಂದ್ರೆ ನಾವು ದಿನನಿತ್ಯದ ಜೀವನದಲ್ಲಿ ನಾವು ಅಬ್ಸರ್ವ್ ಮಾಡ್ತಕ್ಕಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಫಾರ್ ಎಕ್ಸಾಂಪಲ್, ಇದು ಮೇಜರ್ಲಿ ನಮ್ಮ ಬೇಸಿಕ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗುತ್ತೆ. ಸೊ ಇಲ್ಲಿ ಅನ್ವಯಿಕ ಜೀವಶಾಸ್ತ್ರ ಅಥವಾ ಈ ಒಂದು ಅಪ್ಲೈಡ್ ಬಯಾಲಜಿ ಅಂತ ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟಂತೆ ಅನ್ವಯಿಕ ಭೌತಶಾಸ್ತ್ರ ಮತ್ತೆ ಅನ್ವಯಿಕ ರಸಾಯನಶಾಸ್ತ್ರ, ಅಂದ್ರೆ ಅಪ್ಲೈಡ್ ಕೆಮಿಸ್ಟ್ರಿ ಆಗಿರ್ಬೋದು, ಅಪ್ಲೈಡ್ ಫಿಸಿಕ್ಸ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಲಾಗಿರುತ್ತೆ. ಅದರ ಜೊತೆಗೆ ಸ್ಟ್ಯಾಟಿಕ್ GKಯನ್ನು ಕೂಡ ಇಲ್ಲಿ ನೀಡಲಾಗಿರುತ್ತೆ. ಸ್ಟ್ಯಾಟಿಕ್ GKಯಲ್ಲಿ ನಾವು ಇಸ್ರೋ ಮತ್ತು ಇತರ ಬಾಹ್ಯಾಕಾಶ ಸಂಸ್ಥೆಗಳು, ನಮ್ಮ ಇಸ್ರೋಗೆ ಸಂಬಂಧಪಟ್ಟಂತೆ ಮತ್ತೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿರ್ತಕ್ಕಂಥ ಬಾಹ್ಯಾಕಾಶ ಸಂಸ್ಥೆಗಳ ಹೆಸರುಗಳೇನು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ಬೋದಾಗಿರುತ್ತೆ. ಭಾರತೀಯ ಜಾನಪದ ಕಲೆಗಳು ಅಂದ್ರೆ ಇಂಡಿಯನ್ ಫೋಕ್ ಆರ್ಟ್ಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. ಫೆಸ್ಟಿವಲ್ಸ್ ಆಫ್ ಇಂಡಿಯಾ, ಭಾರತ ದೇಶದಲ್ಲಿ ಯಾವ ಯಾವ ರಾಜ್ಯಗಳಲ್ಲಿ ಯಾವ ಯಾವ ರೀತಿಯ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಇಲ್ಲೂ ಕೂಡ ಡಿಸ್ಕವರೀಸ್ ಮತ್ತೆ ಆವಿಷ್ಕಾರಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸ್ಟ್ಯಾಟಿಕ್ GK portion ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡಬಹುದಾಗಿರುತ್ತೆ. ಸೊ ಪರೀಕ್ಷೆ ಸಂಖ್ಯೆ 12ಕ್ಕೆ ಬಂದಾಗ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಅಂತ ಹೇಳ್ತೇವೆ, ಅಂದ್ರೆ ರೀಜನಲ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆಗಳನ್ನ ಕೊಟ್ಟಿರ್ತೇವೆ. ಸೊ ಇದು ಈ ಒಂದು ನ್ಯೂ ಸಿಲೆಬಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಇದರ ಜೊತೆಗೆ ಮತ್ತೊಮ್ಮೆ ನಾವು ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೊಡ್ತೇವೆ. ಸೊ ಇಲ್ಲಿ ಬರ್ತಕ್ಕಂಥ ಸ್ಟ್ಯಾಟಿಕ್ GK ಯಾವುದು ಅಂದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಮರುಭೂಮಿಗಳು, ಡೆಸರ್ಟ್ಸ್ ಇನ್ the ವರ್ಲ್ಡ್ಗೆ ಸಂಬಂಧಪಟ್ಟಂತೆ, ಪ್ರಪಂಚದ ಪರ್ವತ ಶಿಖರಗಳು, ಮೌಂಟೇನ್ ಮೌಂಟೇನ್ ರೇಂಜಸ್ ಅಥವಾ ಮೌಂಟೇನ್ ಸಮಿಟ್ಸ್ ಆಫ್ the ವರ್ಲ್ಡ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು, ಪ್ರಪಂಚದ ಜಲಸಂಧಿಗಳು ಮತ್ತು ಈ ಒಂದು ಚಾನೆಲ್ಗಳಿಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ಬೇಸ್ ಅಂತ ನಾವೇನು ಹೇಳ್ತೇವೆ, ಜಲಸಂಧಿಗಳು ಮತ್ತು ಈ ಒಂದು ಚಾನೆಲ್ಗಳಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಚಾನಲ್, ಯಾವ ಯಾವ ಜಲಸಂಧಿ ಎಲ್ಲಿದೆ ಅಂತಕ್ಕಂಥ ಒಂದು ಪ್ರಶ್ನೆಗಳನ್ನು ಕೇಳ್ತೇವೆ. ಸೊ ಅದಾದಮೇಲೆ ಸ್ಪೋರ್ಟ್ಸಲ್ಲಿ ಯೂಸ್ ಮಾಡ್ತಕ್ಕಂಥ ಟರ್ಮಿನಾಲಜಿ ಬಗ್ಗೆ ನಮಗೆ ಪ್ರಶ್ನೆ ಕೇಳ್ತಾರೆ. ಸೊ ಆ ಒಂದು ಟರ್ಮಿನಾಲಜಿ ಬಗ್ಗೆ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಕ್ರೀಡೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಪ್ಗಳು ಮತ್ತು ಟ್ರೋಫಿಗಳು, ಅಂದರೆ ಯಾವ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದು ಆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಇದನ್ನೆಲ್ಲ ನಾವು ಸ್ಟ್ಯಾಟಿಕ್ gk portion ಅಲ್ಲಿ ಇಂಟ್ರಡ್ಯೂಸ್ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಪರೀಕ್ಷೆ ಸಂಖ್ಯೆ 13ಕ್ಕೆ ಬಂದಾಗ RDPR ಅಥವಾ ಈ ರೂರಲ್ ಡೆವಲಪ್ಮೆಂಟ್ ಅಥವಾ ಪಂಚಾಯತ್ ರಾಜ್ ಅಂತ ಹೇಳ್ತೇವೆ, ಇದಕ್ಕೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ನೀಡಲಾಗಿರುತ್ತೆ. ಸೊ ಅದಾದಮೇಲೆ ಪರೀಕ್ಷೆ ಸಂಖ್ಯೆ 14ಕ್ಕೆ ಬಂದಾಗ ಸಹಕಾರ ಸಂಘಗಳು ಅಥವಾ ಕೋಆಪರೇಟಿವ್ ಸೊಸೈಟೀಸ್ಗೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳ ಪತ್ರಿಕೆಯನ್ನು ನೀಡಲಾಗಿರುತ್ತೆ. As I told you before, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ವಿವರಣಾತ್ಮಕವಾಗಿರ್ತಕ್ಕಂಥ ಸಿನಾಪ್ಸಿಸ್ ಅನ್ನ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಈ ಒಂದು ಪರೀಕ್ಷೆಗಳಲ್ಲಿ ನೀಡಲಾಗುತ್ತೆ. ಸೊ ಇಷ್ಟೆಲ್ಲ ಸಬ್ಜೆಕ್ಟ್ ವೈಸ್ ಪರೀಕ್ಷೆಗಳನ್ನು ನಾವು ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಒಂದು ಜಡ್ಜ್ಮೆಂಟ್ ಬರುತ್ತೆ. ಸೊ ನಾನು ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀನಿ ಅದರ ಮೇಲೆ ಸ್ವಲ್ಪ ಹೆಚ್ಚಿನ ಸಮಯವನ್ನು ನೀವು ಸ್ಪೆಂಡ್ ಮಾಡಬೇಕಾಗಿರುತ್ತೆ. ಸೊ ಯಾವ ಸಬ್ಜೆಕ್ಟ್ ಸ್ಟ್ರಾಂಗ್ ಇದ್ದೀರಾ ಅದನ್ನು ನಾವು ಪಿರಿಯಾಡಿಕಲಿ ರಿವೈಸ್ ಮಾತ್ರ ಮಾಡಬೇಕಾಗಿರುತ್ತೆ. ಸೊ ಆ ಒಂದು ಜಡ್ಜ್ಮೆಂಟನ್ನು ಮಾಡಿದ ನಂತರ ಸೊ ನಾವು ಸಮಗ್ರವಾಗಿರ್ತಕ್ಕಂಥ ಪತ್ರಿಕೆಗಳನ್ನು ನೀಡ್ತಾ ಬರ್ತೇವೆ. ಸೊ ಸಮಗ್ರವಾಗಿರ್ತಕ್ಕಂಥ ಅಂದರೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ಒಟ್ಟು 6 ಕಾಂಪ್ರಹೆನ್ಸಿವ್ ಪೇಪರ್ಸನ್ನು ನೀಡಲಾಗಿರುತ್ತೆ. ಸೊ ಇದು ನಿಮ್ಮ ಮೇನ್ ಎಕ್ಸಾಮಿನೇಷನಲ್ಲಿ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಯಾವ ಪ್ಯಾಟರ್ನಲ್ಲಿ ಬರುತ್ತೆ, ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನಾವು ಬ್ಯಾಲೆನ್ಸ್ ಮಾಡಿ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಸಬ್ಜೆಕ್ಟ್ಸನ್ನು ಒಳಗೊಂಡಿರ್ತಕ್ಕಂಥ 100 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಇದು ನಿಮ್ಮ ಫೈನಲ್ ಪ್ರಿಪ್ರೇಷನ್ಗೆ, ಸೊ ಫೈನಲ್ ಅಪ್ರೋಚ್ಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಉಪಯೋಗಿಸ್ಕೊಳ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಈ ಒಂದು ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಪಟ್ಟಂತೆ ಅಥವಾ ಪತ್ರಿಕೆ 2 ಅಂತ ನಾವೇನು ಹೇಳ್ತೇವೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಂಚೆನೇ ಹೇಳಿರುವ ಹಾಗೆ 10 ಪರೀಕ್ಷೆಗಳನ್ನು ನೀಡಲಾಗಿರುತ್ತೆ. ಇದರಲ್ಲಿ ತಲಾ 2 ಪರೀಕ್ಷೆಗಳನ್ನು ಸಬ್ಜೆಕ್ಟ್ ವೈಸ್ ನೀಡ್ತೇವೆ. ಕನ್ನಡ 2, ಇಂಗ್ಲೀಷ್ 2 ಮತ್ತು ಕಂಪ್ಯೂಟರ್ ನಾಲೆಜ್ 2. ಸೊ 100 ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂಥ, ಅಂದರೆ ಪ್ರತಿಯೊಂದು ಸಬ್ಜೆಕ್ಟಲ್ಲೂ 200 ಪ್ರಶ್ನೆಗಳನ್ನು ನೀವು ಪ್ರತ್ಯೇಕವಾಗಿ ಅಭ್ಯಾಸ ಮಾಡ್ತೀರಾ. ಸೊ ಅದಾದಮೇಲೆ ಸಮಗ್ರವಾಗಿರ್ತಕ್ಕಂಥ 4 ಪ್ರಶ್ನೆ ಪತ್ರಿಕೆಗಳನ್ನು ನೀಡಲಾಗಿರುತ್ತೆ. ಸೊ ಇದರಲ್ಲಿ ವಿಶೇಷವಾಗಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ, so since I am making videos ಅಥವಾ ಈ ಒಂದು guidance videos of previous years question papers ಮಾಡ್ತಾ ಇರುವ ಕಾರಣದಿಂದ ಆ ಟ್ರೆಂಡ್ ಬೇಸ್ಡ್ ಕ್ವೆಶನ್ ಪೇಪರ್ಸ್ ಅನ್ನು ನಾವಿಲ್ಲಿ ಸೆಟ್ ಮಾಡಿರ್ತೇವೆ. ಸೊ ಇದನ್ನು ಅಭ್ಯಾಸ ಮಾಡೋದ್ರಿಂದ ಸೊ ನಿಮಗೆ ಸಾಕಷ್ಟು ನಾಲೆಜ್ ಅಥವಾ ಯಾವ ರೀತಿ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರ್ಬೋದು ಅಂತಕ್ಕಂಥ ಒಂದು ಪ್ರಿಡಿಕ್ಷನ್ ಅನ್ನು ನೀವಿಲ್ಲಿ ಮಾಡ್ಬೋದಾಗಿರುತ್ತೆ. ಸೊ ಇದು ಈ ಒಂದು ಕಮ್ಯುನಿಕೇಷನ್ ಪತ್ರಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯಾಗಿರುತ್ತೆ. ಇಲ್ಲೂ ಕೂಡ ಪ್ರತಿಯೊಂದು ಪ್ರಶ್ನೆಗೂ ಅವಶ್ಯಕತೆ ಎಲ್ಲೆಲ್ಲಿರುತ್ತೋ ಅಲ್ಲಿ ಎಕ್ಸ್ಪ್ಲನೇಟರಿ ಅಥವಾ ವಿವರಣಾತ್ಮಕ ಉತ್ತರಗಳನ್ನು ನಾವು ಸಂಪೂರ್ಣವಾಗಿ ಇಲ್ಲಿ ನೀಡಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ KEA examination ಮಾಡ್ತಾ ಇರುವ ಕಾರಣದಿಂದ ಇವರು ಕರೆಂಟ್ ಅಫೇರ್ಸ್ಗೆ ಹೆಚ್ಚಿನ ಮಹತ್ವವನ್ನು ನೀಡ್ತಾರೆ. Looking at the latest question ಪೇಪರ್ಸನ್ನು ನಾವು ನೋಡೋದಾದರೆ, ಸೊ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನು ನೀಡಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ಕಳೆದ 12 ತಿಂಗಳುಗಳ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ 6 ಪರೀಕ್ಷೆಗಳನ್ನು ನಾವು ಕಂಡಕ್ಟ್ ಮಾಡ್ತೇವೆ. ಸೊ ಪ್ರತಿ 2 ತಿಂಗಳಿಗೆ 100 ಪ್ರಶ್ನೆಗಳನ್ನು ನಾವು ನೀಡ್ತೇವೆ. ಸೊ ಇದು ಕೂಡ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿರ್ತವೆ. ಸೊ ಪ್ರತಿಯೊಂದು ಪ್ರಶ್ನೆಗೆ ಸೂಕ್ತವಾಗಿರ್ತಕ್ಕಂಥ ವಿವರಣಾತ್ಮಕ ಸಿನಾಪ್ಸಿಸ್ ಅನ್ನು ಕೂಡ ಸೊ ನೀವು ಪಡೆಯಬಹುದು. ಇಷ್ಟು ಈ ಒಂದು ಅಣಕು ಪರೀಕ್ಷೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಸೊ ಈ ಪರೀಕ್ಷೆಗಳನ್ನು ನೀವು, as I told you before, online, offline ಅಥವಾ ಅಂಚೆ ಮುಖೇನ ನೀವು ಪಡೆಯಬಹುದಾಗಿರುತ್ತೆ. ಸೊ ಆನ್ಲೈನ್ ಎಕ್ಸಾಮಿನೇಷನ್ ಪಡೀತಕ್ಕಂಥ ವಿದ್ಯಾರ್ಥಿಗಳು ಲಿಂಕನ್ನು ನಾವು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇವೆ. ಆ ಲಿಂಕನ್ನು ಉಪಯೋಗಿಸ್ಕೊಳ್ಳೋದ್ರ ಮುಖಾಂತರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದಾಗಿರುತ್ತೆ. ಆಫ್ಲೈನ್ ಬರೀತಕ್ಕಂಥ ವಿದ್ಯಾರ್ಥಿಗಳು ನೇರವಾಗಿ ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ವಿಸಿಟ್ ಮಾಡ್ಬೋದಾಗಿರುತ್ತೆ. ಸೊ ಅಂಚೆ ಮುಖೇನ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ ಸೊ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದಾಗಿರುತ್ತೆ. ಅದಾದ ನಂತರ ಜ್ಞಾನಗಂಗೋತ್ರಿ ಸಂಸ್ಥೆಯಿಂದ ಪ್ರಶ್ನೆ ಪತ್ರಿಕೆಗಳು ಮತ್ತು ಸಿನಾಪ್ಸಿಸನ್ನು ಕಂಪ್ಲೀಟಾಗಿ ನಿಮ್ಮ ವಿಳಾಸಕ್ಕೆ ಕಳಿಸಲಾಗುತ್ತೆ. ಸೊ ಈ ಒಂದು ಪರೀಕ್ಷೆಗಳ ಕುರಿತಂತೆ ಇನ್ನೂ ಹೆಚ್ಚಿನ ಮಾಹಿತಿಯ ಅವಶ್ಯಕತೆ ಇದ್ದಲ್ಲಿ ಸೊ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಂಖ್ಯೆಗಳಿಗೆ ನೀವು ಕರೆ ಮಾಡ್ಬೋದಾಗಿರುತ್ತೆ. Thank you.